P C ಅಲ್ಲಿ ಬೇಗಂ ತಲಾಬ್ ಒಳಗ ಹುಡುಗ ಹುಡುಗಿದು ಬಾಳ ಕಿರಿಕ್ ನಡ್ದದಂತ.
Yes madam.
ಏನ ಅಲ್ಲಿ ಡ್ಯೂಟಿ ಹಾಕ್ಯಾರ ಇವತ್ತ. ನಿನ್ ಬಿಟ್ ಬರ್ತೀನಿ ನಡಿ, ಕಾರ್ ತೆಗಿ.
ಒಬ್ಬವನ್ನ ರೀ.
ಮತ್ತೇನ್ ಇನ್ಯಾರನ್ನ ಕರ್ಕೊಂಡ್ ಹೋಗ್ತಿ?
ಆಯ್ತು ಮೇಡಮ್.
ನಡಿ ಕಾರ್ ತೆಗಿ.
ಯಾರ್ರಿ? ಕ್ಷಮಿಸ್ಬೇಕು, ನೀವೇನಾರ ಕಾರ್ನಾಗ ಕುಂತ್ರಿ ಅಂದ್ರೆ ಮನಿ ಮುಟ್ಟಂಗಿಲ್ಲ ಮೇಡಮ್.
ಯಾಕ?
ನನಗೆ ಕಾರ್ ಹೊಡ್ಯಾಕ್ ಬರಂಗಿಲ್ಲ ಮೇಡಮ್.
ಆಯ್ತಾ, ಬಿಟ್ ಬರ್ತೀನಿ ನಡಿ, ಬಾ ಹತ್ ಬಾ.
ನೋಡು, ಏ ನಿನ್ಕು ಎಲ್ಲಿಗೆ ಹೋಗ್ತಿದ್ಯಾ?
ನೀ ಬರ್ಬೇಡ ಅಂತ ಹೇಳಿನಿಲ್ಲ ನನ್ ಬೆನ್ನತ್ತಿ.
ನನಗೆ ನನ್ ಬಿಟ್ಟು ಇರಕ್ ಆಗಂಗಿಲ್ಲ.
ಬ್ಯಾಡೋ ಮಾರ, ನಿನ್ ಕೂಡ ನನಗೆ ಇರೋದಾಗಂಗಿಲ್ಲ, ಹೋಗಿ ಯಾರಿಗಾರ ನೋಡ್ಕೋ ಹೋಗ, ಬರ್ಬ್ಯಾಡ ಬೆನ್ನತ್ತಿ ಹಂಗ.
ಏ ನಿನ್ಕೋ ನೋಡು, ನೀ ಏನ್ ಮಾಡೋದು ನನಗೆ ನೀನ್ ಬೇಕಷ್ಟೇ.
ಏನಿದೇನ್ ಜಬರ್ದಸ್ತಿ ಲವ್ ಮಾಡ್ತಿ ಏನ್ ನನಗ? ನೀ ನಾನೇ ಹೊಲತ್ತೀನಿ ಇಲ್ಲ, ಬಿಟ್ಬಿಡು ನನಗ.
ಲವ್ ಮಾಡ್ಬೇಕಾದ್ರೆ ನೀನೇ ತಾನೇ ನಾನು ಹಿಂದೆ ಬಂದಿದ್ದು, ಇವಾಗ ನೋಡ್ರೆ ನೀನ್ ಹಿಂಗಂತಿದ್ಯೇನಾ?
ನಾ ಹಿಂದ್ ಬಂದಿನ, ಮರ್ಯಾದೆ ತೆಗ್ದಿನಂದ. ನೀನೆಲ್ಲ ಕಿಟಕಿಯಾಗ ನಿಂತು ನೋಡೋದು ನಗೋದು ಮಾಡ್ತಿದ್ದಿ.
ನೋಡು, ನನ್ಗ ಅದೆಲ್ಲ ಗೊತ್ತಿಲ್ಲ, ನನಗ್ ನಿನ್ನ ಬಿಟ್ಟು ಇರಕ್ ಆಗಲ್ಲ, ನಂಗ್ ನೀನ್ ಬೇಕಷ್ಟೇ.
ನಾ ನಾನು ಸುಮ್ ನೋಡಿ ನಗತಾಳ ಅಂತೇಳಿ ಅಷ್ಟೇ ತಿಳ್ಕೊಂಡಿನಿ, ಉಳ್ದಿದ್ದು ಏನು ತಲ್ಯಾಗ ಹಾಕೊಂಡಿಲ್ಲ. ನೀ ಇಟ್ಟು ಮಾನಸಿಕ ಮಾಡ್ಕೋತೇನೋ ನನಗೇನ್ ಗೊತ್ತ. ಬರ್ಬೇಡ, ನಿನ್ನ ಕೈ ಮುಗಿತೀನಿ, ಬರ್ಲಾಕ್ ಹೋಗ್ಬೇಡ, ಸುಮ್ ಹೋಗ್ಬಿಡು. ನಮ್ಮ ಮೊದ್ಲೇ ನೂರ ಎಂಟು ಟೆನ್ಷನ್ ನನಗ.
ನೋಡು, ಸುಮ್ ಸುಮ್ನೆ ನೀನು ನೋಡ್ ನಗೋದಕ್ಕೆ ನನ್ಗೇನ್ ಹುಚ್ಚ? ನೀನ್ ಅಷ್ಟಕ್ಕೆ ಅನ್ಕೋಬೇಕಿತ್ತು ಆಕಿ ನನ್ನ ಇಷ್ಟ ಪಡಕತ್ತಾಳಂತ.
ಯಾರ್ ನಾ ಯಾಕೆ ಅನ್ಕೊಳ್ಳಿ? ನೀ ನಿನ್ ಪಾಡಿಗೆ ನೀ ಇಷ್ಟಪಟ್ಟಿ, ನಾ ಏನ್ರ ಇಷ್ಟಪಟ್ಟಿ ನಿನಗ ಬಾ ಬೆನ್ನತ್ತೈತಿ, ಮನಿಗೆ ಬಂದಿ ನನ್ ಕರಿಲಾಕ ನಾ.
ನೋಡು ಅದೆಲ್ಲ
ನೀ ಏನು ಮಾತಾಡ್ಬೇಡ, ಹೋಗು, ಬರ್ಬೇಡ ನನ್ ಕೂಡ. ನೀ
ನೋಡು, ನಾನು ನಿನ್ನ ಲವ್ ಮಾಡ್ತಾ ಇದೀನಿ, ನೀನು ನನ್ನ ಲವ್ ಮಾಡ್ಬೇಕಷ್ಟೇ.
ಏನ್ ನನ್ಗೇನ್ ಹೊಡೆದು ಬಡದು ಲವ್ ಮಾಡ್ತೇನ್ ಹೆಂಗ?
ನೀ ಏನಾರು ಅನ್ಕೋ, ನೀನ್ ನನಗ್ ಬಹಳ ಇಷ್ಟ ಆಗಿದಿ, ನಿನ್ನನ್ ಬಿಟ್ಟು ನಾನ್ ಬೇರೆ ಯಾವನ್ನು ಕಣ್ಣೆತ್ತೋ ನೋಡಲ್ಲ.
ಸುಮ್ಮನೆ ನನ್ ತಲೆ ತಿನ್ಬೇಡ. ಮೂರ್ ದಿವಸ ಆಯ್ತು ನೆದರಾಗಿ ಆರಾಮ್ ತಪ್ಪೈತ್ ನನಗ. ಇಲ್ಲಿ ಗಾರ್ಡನ್ದಾಗ ಕೂತು ಒಂದ್ ಸ್ವಲ್ಪ ರೆಸ್ಟ್ ಮಾಡಿ ಹೋಗ್ಬೇಕಂತ ಬಂದಿನಿ. ನನಗ ಕಿರಿಕಿರಿ ಮಾಡ್ಲಕ್ ಹೋಗ್ಬೇಡ, ನಿನ್ ಕೈ ಮುಗಿತೀನಿ, ಮನಿಗ್ ಹೋಗಿ ಸುಮ್ಮ.
ನೋಡು, ನೀನ್ ಕಿರಿಕಿರಿ ಆಗೈತಲ್ವಾ, ನಡಿ ನಮ್ ಮನೆಗ್ ಹೋಗೋಣ. ನಾನೇ ನಿನ್ ದೃಷ್ಟಿ ತೆಗೆದು ಊಟ ಮಾಡ್ಸಿ ನಿನ್ ಕೇರ್ ಮಾಡಿ ನಾನೇ ನಿನ್ ಲವ್ ಮಾಡ್ತೀನಿ.
ಬ್ಯಾಡ ಓ ಮರ, ನನಗೆ ಇಂಟ್ರೆಸ್ಟ್ ಇಲ್ಲ, ಲವ್ ಮಾಡೋದು ನನಗ್ ಬೇಕಾಗಿಲ್ಲ, ನಿನ್ ಕೈ ಮುಗಿತೀನಿ, ಹೋಗಿಬಿಡು ಸುಮ್ಮ.
ಇಂಟ್ರೆಸ್ಟ್ ಇಲ್ಲ ಅಂತ ಇಂಟ್ರೆಸ್ಟ್ ಬರಸ್ಕೋ, ನಾನೇನ್ ಇಷ್ಟ ಪಡ್ತಾ ಇದೀನಿ, ನೀನ್ ನನ್ನ ಇಷ್ಟ ಪಡ್ಬೇಕಷ್ಟೇ.
ಈಕೆ ಯಾವ ಕಿಲೇಕಿ ಎಲ್ಲಿದ್ ಗಂಟು ಬಿದ್ದೀನಿ? ಏ ನೀನ
ನೋಡು, ನೀನ್ ಏನಾದ್ರು ಅನ್ಕೋ, ನನ್ಗಂತೂ ನಿನ್ ಬಿಟ್ಟು ಬದುಕೋ ಶಕ್ತಿ ಅಂತೂ ಇಲ್ಲ. ನಾನ್ ನಿನ್ ಬಾಳ ಇಷ್ಟಪಟ್ಟಿನ, ನಿನಗೂ ಗೊತ್ತು ತಾನೇ?
ಏ ಬೇಕಾಗಿಲ್ಲ ನನಗ್, ಸುಮ್ಮನೆ ಜೀವ ತಿನ್ಬೇಡ. ನಾ ಹೋಗಿ ಅಲ್ಲಿ ಗಾರ್ಡನ್ದಾಗ ಮಕ್ಕೊಳೋದಿನಿ, ಹಿಂದ್ ಬೆನ್ನತ್ ಬರ್ಲಾಕ್ ಹೋಗ್ಬೇಡ ನೀ.
ನಮ್ ಮನೆಗ್ ಹೋಗೋಣ ಬಾ, ಅಲ್ಲೇ ಮಲ್ಕೊಳ್ಳೋಣ ಬಾ. ನಾನೇನು ಮಾಡಲ್ಲ, ನಾನೇನು ಮಾಡಲ್ಲ, ನಾನ್ ನಿನ್ ನಾನ್ ನಿನಗೆ ಇರಿಟೇಟು ಮಾಡಲ್ಲ, ಜಾಸ್ತಿ ಮಾತಾಡಲ್ಲ, ಸುಮ್ನೆ ಸೈಲೆಂಟ್ ಆಗಿರ್ತೀನಿ ಅಷ್ಟೇ. ಒಟ್ಟ ನೀ ನನ್ನ ಲವ್ ಮಾಡ್ಬೇಕಷ್ಟೇ.
ಏನ್ ಮನಿಗ್ ಬಂದ್ ಮಕ್ಕೊಲ್ಲೇನ? ಈಗ ಬೇಡ, ನಾನು ನಿನಗೆ ಹೇಳತ್ತೀನಿಲ್ಲ, ನಾಲ್ಕು ದಿನ ಟೈಮಿಂಗ್ ಕೊಡು, ವಿಚಾರ ಮಾಡಿ ಹೇಳ್ತೇನೆ. ಹಂಗೇನಾರೇ ಮನ್ಕೋಬೇಕು ಅನಸ್ತು ನಾಲ್ಕು ದಿನ ಬಿಟ್ಟ ನಾನಾ ಫೋನ್ ಮಾಡಿ ನಿನ್ ಮನಿಗೆ ಬಂದು ಮಕ್ಕೊಂಡು ಹೋಗ್ತೀನಿ.
ನಾಲ್ಕ್ ದಿನ ಅಲ್ಲ, ನಾಲ್ಕ್ ನಿಮಿಷನೂ ನನ್ ಕೈಲಿ ಇರಕ್ ಆಗಲ್ಲ. ನಾನ್ ನಿನ್ನ ಲವ್ ಮಾಡಕತ್ತೀನಿ, ನೀನ್ ನನ್ ಲವ್ ಮಾಡ್ಬೇಕಷ್ಟೇ.
ನನಗ ಈಗ ನಿನ್ ಕೂಡ ಮಾತಾಡ್ಬೇಕು ಅನ್ನೋದು ಇಲ್ಲ, ಸುಮ್ ಹೋಗು. ನಾನು ಈಗ ನಾ ಅಲ್ಲಿ ಹೋಗಿ ಮಕ್ಕೊಳೋದೇನಿ, ಸುಮ್ಮನೆ ಬಂದು ಕಿರಿಕಿರಿ ಮಾಡ್ಬೇಡ ಹೇಳ್ತೇನೆ.
ಏ ಇಲ್ಲಿ ನೋಡು, ನನ್ನಲ್ಲಿ ಏನ್ ಕಡಿಮೆ ಆಗೈತೆ ಅಂತ ಹೇಳು.
ಈ ನಿನ್ನಲ್ಲಿ ಎಲ್ಲಾನೇ ಐತಿ, ನಿನಗೆ ಏನ್ ಬೇಕು ಎಲ್ಲ ದೇವ್ರು ಕೊಟ್ಟಾನ. ಅಲ್ಲ, ನನಗೇನ್ ನೋಡಿ ಲವ್ ಮಾಡಾತೀನಿ?
ನೋಡು, ನಿಂದ ಆ ಕಡೆ ಇಡು, ನಿನಗೆ ಯಾವುದೇ ಕ್ಯಾರೆಕ್ಟರ್ ಇಷ್ಟ ಆಗಿಲ್ಲ ಅಂತಾನು ನನ್ನಲ್ಲಿ ನೀನ್ ಹೇಳು, ನಾನು ಎಲ್ಲದನ್ನು ಚೇಂಜ್ ಮಾಡ್ಕೊಂತೀನಿ. ಆದ್ರೆ ಒಟ್ಟ ನನಗ್ ನೀನ್ ಬೇಕಷ್ಟೇ.
ಬೇಡ, ನೀ ಏನು ಚೇಂಜ್ ಮಾಡ್ಕೋಬೇಡ. ಈಗ ಹೆಂಗದಿಲ್ಲ ಹಿಂಗ ಇರು, ನಾನ ಚೇಂಜ್ ಆಗ್ತೀನಿ. ಅವಾಗ್ರೆ ನನ್ನ ಬೆನ್ನು ಬಿಡು, ಆಯ್ತಿಲ್ಲ?
ನೀ ಏನು ಚೇಂಜ್ ಆಗ್ಬಿಡ, ನೀನ್ ಹೆಂಗಿದೆಯಲ್ಲ ಅದನ್ನ ನೋಡಿ ನಾನು ಇಷ್ಟಪಟ್ಟಿದ್ದೀನಿ. ಮತ್ತೆ ನನ್ಗೋಸ್ಕರ ನೀನ್ ಚೇಂಜ್ ಆಗಕ್ ಹೋಗ್ಬೇಡ, ನಾನೇ ನಿನಗೆ ಅಡ್ಜಸ್ಟ್ ಆಗ್ತೀನಿ.
ಬೇಡ, ಸುಮ್ ಮನಿಗೆ ಹೋಗು, ಹೋಗಕ್ಕ ಬರಬೇಡ ಹೋಗು.
ಏಯ್ ಏಯ್ ನೀನ್ ಎಲ್ಲೇ ಹೋದ್ರೆ ನಾನ್ ಬಂದೇ ಬರ್ತೀನಿ ನಿಂದೆ. ನೋಡು, ನನ್ನಲ್ಲಿ ನಿನಗೆ ಏನ್ ಇಷ್ಟ ಆಯ್ತು ಗೊತ್ತಾ? ನೀನ್ ಈ ಕೂದಲು ನನ್ಗೆ ಇಷ್ಟ ಆಯ್ತು ಗೊತ್ತಾ? ನಿನ್ ಸ್ಮೈಲು, ನೀನ್ ಹಿಂಗೆಲ್ಲ ಮಾತಾಡ್ತೀರ ಅದೆಲ್ಲ ನನ್ಗೆ ಇಷ್ಟ ಆಯ್ತು. ಮತ್ತೆ ನೀನ್ ಏನೋ ನಾಟಕ ಎಲ್ಲ ಮಾಡ್ತೀರಾ ಅದೆಲ್ಲ ನನಗೆ ಇಷ್ಟ ಆಯ್ತು.
ಏ
ಒಟ್ಟು ನಂಗೆ ನೀನೇ ಇಷ್ಟ ಗೊತ್ತಾ? ನೀನ್ ನನ್ ಬಿಟ್ಟು ನನ್ ಕೈಲಿ ಇರಕ ಆಗಲ್ಲ.
ಏ ಸಾವ್ಕಾಸ್ ಮಾತಾಡ, ಆ ತಿಪ್ಪ್ಯಾಗ ಹುಂಜ ಕೋಳಿ ಆಟ ಆಡ್ದಂಗ ಮಾತಾಡ್ಲತ್ತಿಲ್ಲ. ಬರ್ಬೇಡ ಅಪ್ಪ, ನೀ ಮನುಷ್ಯನ ಮಗಳ್ರಿ ಹೌದಲ್ಲ? ಇಟ್ಟು ವಲ್ಲದ ಕೈ ಮುಗ್ದು ಹೇಳತ್ತೀನಿ ಅಂದ್ರು ಬರಾಕತ್ತಿಲ್ಲ ಬೆನ್ನತ್ತಿ.
ನೋಡು, ನೀನ್ ಏನಾರ ಅನ್ಕೋ, ನೀನ್ ನನ್ ಬೈಯಿ ಓಡಿ ಸಾಯ್ಸಾಕ್ಬಿಡು, ಒಟ್ಟ ನಾನು ನಿನ್ ಲವ್ ಮಾಡ್ಬೇಕಷ್ಟೇ.
ಏನಿಲ್ಲ, ನೀ ಸರಿ, ನಾ ಹೋಗಿ ಮಕ್ಕೋಬೇಕಲ್ಲ ಗಾರ್ಡನ್ದಾಗ.
ಏ ಏನ್ ಯಾವಾಗ್ಲೂ ಮಲ್ಕೋಬೇಕು ಮಲ್ಕೋಬೇಕು, ಅಲ್ಲಿ ಯಾವಾಗ್ಲೂ ಇದಾರೇನಾ?
ಯಾರೂ ಇಲ್ಲ, ನಡಿ, ಅಲ್ಲಿ ದೂರ ಕುಂಡ್ರಾಕತಿ.
ನೋಡು, ಅದ್ ನೀನ್ ಹಿಂದೆನೆ ಬರ್ತೀನಿ. ನೀನ್ ಎಲ್ಲೋದ್ರು ಒಟ್ಟ ನಿನ್ ನಿನ್ ಪಾದಾಳಕ್ ಹೋದ್ರು ನೀನ್ ಹಿಂದೆ ಬಂದೇ ಬರ್ತೀನಿ.
ಅಲ್ಲ, ಈ ಗಾರ್ಡನ್ದಾಗ ಜೋಡಿ ಮ್ಯಾಗ ಬರೋದ್ ನೋಡಿ ನನಗ ಹುಚ್ಚಿಡ್ದಂಗ ಆಗೈತಿ. ನನಗೂ ಒಂದ್ ಜೋಡಿ ಇಲ್ಲಲ್ಲ. ನೋಡಿ ನೋಡು, ಆ ಹುಡುಗಿ ಲವ್ ಮಾಡ್ ಲವ್ ಮಾಡತ್ತೇಳಿ ಕೈ ಮುಗ್ಯಾಕತ್ತಾಳ. ಈ ಮಗ ಹಂಗ ಹೊಂಟ ನೋಡು. ಆ ಹುಡುಗಿ ಏನ್ರ ನನಗ್ ಸಿಕ್ತಂದ್ರ ಈ ಬಸ್ರಿ ಗಿಡದ ಬೇರೆ ಕಟ್ರಿ ಹಾಕಗಲಕ್ ಆಕಿನ್ ಪ್ರೀತಿ ಮಾಡ್ತಾನ.
ಹಾ ಪಿ ಸಿ, ನಾ ಹೇಳಿದ್ ನೆನ್ಪದಿಲ್ಲ? ಕರೆಕ್ಟ್ ಆಗಿ ಕೆಲಸ ಮಾಡ್ಬೇಕಾ?
ಆದ್ರೂ ಮೇಡಮ್ ಇದು ತಪ್ಪು ಅನಿಸ್ತದ. ಪಾಪ ಇಲ್ಲಿ ಬಂದು ಕುಂದಿರ್ತಾರ ಅವ್ರು, ಹೊಸ ಲವ್ ಸ್ಟೋರಿ ಇರ್ತದ ಅವ್ರದ್ದು. ನಾವು ಕೆಡ್ಸೋ ವ್ಯವಹಾರ ಮಾಡಬಾರ್ದು ಮೇಡಮ್.
ಏ ಕಾನ್ಸ್ಟೇಬಲ್, ಪಿ ಎಸ್ ಐ ನಾನು ನೀನು ನಾ ಎಷ್ಟ್ ಹೇಳ್ತೀನಿಲ್ಲ ಅಷ್ಟೇ ಮಾಡ್ಬೇಕ್ ನೀ.
ಅಲ್ಲ ಇಲ್ಲ ಮೇಡಮ್, ನೀವೇ, ನಾ ಏನಿಲ್ಲ ಅನ್ಯ, ನೀವು ನನಕ್ಕಿಂತ ಹೆಚ್ಚಿನ ಹುದ್ದೆಯವರು. ಆದ್ರೂ ಮೇಡಮ್ ಪಾಪ ಹೊಸ್ದಾಗಿ ಲವ್ ಮಾಡ್ಯಾರ, ಮುಂದಿನ ಜೀವನದ ಬಗ್ಗೆ ಏನೋ ಮಾತಾಡಕ್ ಬಂದಿರ್ಬೇಕು. ಅದಕ್ಕೆ ಯಾಕೆ ನೀವು ತಲೆ ಕೆಡಿಸ್ಕೊಂತೀರಿ? ಅಲ್ಲ ನೀವು ತಿಳ್ಕೊರಿ, ನಂದು ಮದುವೆ ಆಗಿಲ್ಲ, ನಿಮ್ಮದು ಮದುವೆ ಆಗಿಲ್ಲ ಅಂದ್ಮೇಲೆ ನೀವೇ ವಿಚಾರ ಮಾಡ್ಬೇಕದನ್ನ. ನಿಮ್ ಕಾಳಜಿ ನಾ ಮಾಡ್ತೀನಿ, ನನ್ನ ಕಾಳಜಿ ನೀವು ಮಾಡ್ಬೇಕು. ತಿಳ್ಕೊರಿ, ಹೆಚ್ಚಿಗೆ ಹೇಳಬಾರ್ದು ನಾನು.
ಅಂದ್ರ ನೀ ಏನ್ ನನ್ ಲವ್ ಮಾಡತ್ತೇನ?
ಅಲ್ಲ ನನ್ನ ಬಾಯಿಲಿ ನಾ ಯಾಕ ಅನ್ನಕ್ ಹೋಗಂದ್ರಿ? ಅಲ್ಲ ನೀವೇ ತಿಳಿದವ್ರ ಅದಿರಿ, ವಿಚಾರ ಮಾಡ್ರಿ. ನಾ ಅನ್ನಂಗಿಲ್ರಿ, ನೀವು ಪೂರಾ ತಲೆಯಾಗ ತಗೊಂಡು ವಿಚಾರ ಮಾಡ್ರಿ ಅಂದ್ಯ. ಆದ್ರೂ ಏನ್ ಮಾಡುದು, ಒಳಗಿಂದ ಒಳಗ ಮನಸ್ಸು ಅನಿಸ್ತದ. ಆದ ನಾನು ಕಾನ್ಸ್ಟೇಬಲ್ ಅದೀನಿ, ಅವ್ರು ಹೆಚ್ಚಿನ ಹುದ್ದೆ ಒಳಗದಾರ, ಬಿಡಿಸಿ ಏನು ಹೇಳಕ್ ಆಗೋದಿಲ್ಲ ಅಲ್ಲ.
ಏ ಕಾನ್ಸ್ಟೇಬಲ್, ನಾ ಎಷ್ಟ್ ಹೇಳ್ತೀನಿಲ್ಲ ಅಷ್ಟೇ ಮಾಡಕಲ್ಲಿ. ಏನ್ ಗುನ್ಗುನ್ ಮಾತಾಡತಿ? ನಡಿ ನಡಿ.
ಏನಿಲ್ಲ ಮೇಡಮ್. ಯಾ ಸರ್.
ಹಾ ಬಾಬಾ. ಏ ಹುಡ್ಗ, ಇಲ್ಲ ಯಾರ ಲವರ್ಸ್ ಅಡ್ಡಾಡೋದ್ ನೋಡಿದೇನೆ?
ಲವರ್ಸ್ ರೀ ನಂದೇ ನನಗೆ ನೆಲೆ ಇಲ್ರಿ, ನಾವ್ಯಾಕ್ ಮತ್ತೊಬ್ರು ನೋಡ್ಕೋತ ನಿಂದ್ರಲ್ರಿ.
ಏ ಬೋಸುಡಿಕೆ, ಅವ್ರು ಏಟ್ ಹೇಳ್ತಾರ ಆಟೆ ಉತ್ತರ ಕೊಡು. ನಂದ ನನಗೆ ನೆಲೆ ಇಲ್ಲ ಅಂದ್ರ ಏ ನಮ್ದು ನೆಲೆ ಐತೆ, ನಂದು ಅದ ಹಣೆ ಬರ ಹಾಕಿ ಕುಂತದ. ಹೇಳ.
ಆಗಳ ಒಂದಿಬ್ರು ಹೋಗ್ಯಾರ ನೋಡ್ರಿ.
ಹೌದು, ಅವ್ರೇನ್ ನಕ್ಕೊಂತ ಹೋಗ್ಯಾರೋ ಏನ್ ಅಳ್ಕೊಂತ ಹೋಗ್ಯಾರ?
ಹುಡುಗಿ ಅಳಕತ್ತಿತ್ರಿ, ಹುಡುಗ ಬೈಕೋತ ಹೊಂಟಿದ್ದಾರಿ. ಅವ್ರವ್ರ ಒಳಗಿನ ತಿಂಡಿ ನನಗೇನು ಗೊತ್ತಿಲ್ರಿ ಅದು.
ಹೌದಾ?
ಹಾ ರೀ.
ಹೌದು, ನೀ ಯಾಕೆ ಗಿಡದ ಬಡ್ಡಿಗೆ ನಿಂತಿದಿ? ತಿಂಡಿ ಅವ ನಿಂದೇನ್ ತಿಂಡಿ, ಇಲ್ಲೇನ್ ಕೆಲಸ?
ಹೇ ಹಂಗೇನಿಲ್ರಿ, ನಾ ದಿನ ಬರ್ತೀನ್ರಿ ಇಲ್ಲಿ. ಇವು ಯಾವ್ರ ಬ್ರೇಕಪ್ ಆಗಿ ಜಗಳ ಆಡೋಕಿರ್ತಾವಲ್ರಿ, ಅವು ನನಗರ ಸೆಟ್ ಆಕಾವನ ಅಂತೇಳಿ ಬರ್ತೀನ್ರಿ ನಾ ಇಲ್ಲಿ.
ಹ್ಮ್ ಅಲ್ಲ, ನಿನ್ನವನ ಇಷ್ಟ ಅದಿದಿ, ಬ್ಯಾಡಿಗೆ ಮೆಣಸಿನಕಾಯಿ ಆಗಿದಿ, ಯಾವಾರ ಬರ್ತಾವನ ಅವನು ಶಟಪ್ ಮಾಡಕ್ ನಿಂತಿದಿ.
ಹ್ಮ್.
ಲೇ ನಡಿ, ಸರಳ ನಡಿ ಪೊಲೀಸ್ ಸ್ಟೇಷನ್ಗೆ. ರೀ ಮೇಡಮ್, ಹುಡುಗನ ಮಾರಿ ಮೇಲೆ ಮೀಶ್ ಬಂದಿಲ್ಲ, ಆಸೆ ಎಷ್ಟು ಇಟ್ಕೊಂಡಾನ. ಅಲ್ಲ, ನೀವು ವಿಚಾರ ಮಾಡ್ರಿ. ನನಗ
ಅಂದ್ರ ನಿನ್ನ ಮಾತಿನ ಅರ್ಥ?
ತಿಳಿದೋರ್ ಅದಿರಿ ನೀವು, ನಿಮ್ಗೆ ಹೇಳ್ಬೇಕನ್ನ ನಾ ಯಾವತ್ತೂ ಬಾಯಿಲೆ ಮಾತಾಡಂಗಿಲ್ರಿ.
ಏ ಬೋಸಡಿಕೆ, ಇಟ್ಟಿಲ್ಲ ನಿನ್ ಹುಡಿಬೇಕಾ? ನಡಿ ಇಲ್ಲಿದ.
ಏ ಸಾಹಿತ್ಯ ಹೇಳ್ತಾರ, ನನ್ ಕಿಮ್ಮತ್ತಿಲ್ಲ ನನ್ ಮಗನ. ನಡಿ ಮೇಡಮ್. ಸುಮ್ಮನೆ ಬೆದರ್ಸಿ ಕಳಿಸಿದ್ರಿ ನೀವು ಹುಡುಗನ್ನ. ಅವ್ರು ಯಾಕಡೆ ಹೋಗ್ಯಾರ ಹೇಳೇ ಇಲ್ಲವ.
ಮತ್ ನೀ ಎದಕ್ಕದಿ? ಹುಡುಕ್ ನಡೆ.
ನೋಡ್ರಿ,
ಬಾಲೆ.
ಹೇಳ್ರಿ ಮೇಡಮ್.
ಇಲ್ಲಾರ ಹುಡ್ಗ ಹುಡ್ಗಿ ನೋಡಿ ನೀ?
ಹುಡುಗ ಹುಡುಗಿ ರೀ ಅಲ್ಲಿ ಮಕ್ಕೊಂದಾರ್ರಿ.
ಮಕ್ಕೊಂಡಾರ ಅಂದ್ರ ಇಬ್ರು?
ಇಲ್ರಿ, ಹುಡುಗಿ ಕೂತಾಳ್ರಿ, ಹುಡುಗ ಮಕ್ಕೊಂದಾನ.
ಹ್ಮ್ ಹಾ ಹಾ, ಅಲ್ಲಲ್ಲಿ ಮಕ್ಕೊಂಡಾರ ಅಂತ ಹೇಳ್ತಿದ್ದಿ, ಅಲ್ಲಿ ಯಾಕೆ ಕಾಣಿಕೆ ಹಾಕಕ್ ಹೋಗಿದ್ದಿ?
ಇಲ್ರಿ.
ಆ ನಡಿ ನಡ್ರಿ.
ಹೋಗು ಮಾರ, ಯಾಕೆ ಇದಿಯಾಗಿ ಬೆನ್ನತ್ತಿ ನನಗ? ಹೋಗ್ ಒಂದ್ ಹತ್ತು ನಿಮಿಷ ರೆಸ್ಟ್ ಮಾಡ್ಲಕ್ಕೂ ಬಿಡಲಾಗಿಲ್ಲ ನನಗ ನೀ.
ನಾವ್ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ. ಸದ್ಯ ಇವತ್ತಿನ ನನ್ನ ಮದ್ವೆ ಆಗ್ಲೇಬೇಕು.
ಮದುವೆ ಆಗ್ಬೇಕ?
ಹ್ಮ್
ಏನ್ ತೆಲಗಿಲಿ ಕೆಟ್ಟೈತೆ ಏನಿಂದ? ಮದುವೆ ಅಂದ್ರೆ ಏನ್ ಗೊಂಬೆ ಆಟ ತಿಳಿದ ಎಣ್ಣೆ ಅದನ್ನ? ಹೋಗೋಣ ಎದ್ದು ಹೋಗ ಕಡೆ, ಸುಮ್ಮ ಹಚ್ಚಿಲ್ಲ ಕಿರಿಕಿರಿ.
ನೋಡು, ಇವಾಗ ನೀನ್ ಲವ್ ಮಾಡಲ್ಲ ಅಂತಿದ್ದಿಲ್ಲ, ನನಗ್ ತಲೆ ಕೆಟ್ಟ ಹೋಗ್ತಾ ಇದೆ, ಅದೆಲ್ಲ ನನಗ್ ಗೊತ್ತಿಲ್ಲ. ನೀನ್ ನನ್ನ ಮದ್ವೆ ಆಗೋ, ನಾನು ಆರಾಮ ಕೂಲ್ ಆಗಿರ್ತೀನಿ. ನಡಿ ಹೋಗೋಣ, ಅಲ್ಲೆಲ್ಲರೂ ದೇವಸ್ಥಾನ ಇರ್ಬೇಕು, ನಡಿ ಹೋಗೋಣ.
ಏಯ್ ನಡಿ ಹೋಗೋಣಂದ್ರ.
ಏ ಅದೆಲ್ಲ ನನಗ್ ಗೊತ್ತಿಲ್ಲ, ನಡಿ. ನೀನ್ ನನ್ನ ಮದ್ವೆ ಆಗ್ಬೇಕಷ್ಟೇ.
ಏಯ್ ನನಗ ಆಗಂಗಿಲ್ಲ.
ಇಷ್ಟೊತ್ತು ಲವ್ ಮಾಡು ಅಂತಾರೆ, ಇವಾಗ ಒಟ್ಟ ಬೇಡ, ನೀನ್ ನನ್ ಲಗ್ನ ಆಗು, ನಡಿ ಹೋಗ್.
ಏ ಆಗೋದಿಲ್ಲ.
ಏ ಬಿಟ್ಟು ಹೋಗ ಮರ,
ಏ ಅದೆಲ್ಲ ನನಗ್ ಗೊತ್ತಿಲ್ಲ, ಅಲ್ಲೆಲ್ಲೋ ದೇವಸ್ಥಾನ ಇರ್ಬೇಕನ್ಸತ್, ನಡಿ ಹೋಗೋಣ ಬಾ.
ನನಗ್ ಬೇಕಾಗಿಲ್ಲ, ನೀವ್ ಹೋಗ್ ಮೊದಲು ಹೋಗಿ.
ಸುಡಿಕೆ ಬರ್ರಿ ಮೇಡಮ್, ಶೇಖರ್ ನೋಡು. ಏ ಆ ಇಲ್ಲಿ ಬಂದು ಒಳಗಿಂದ ಒಳಗ ಇಂತಲ್ಲಿ ಬಂದು ನಮ್ಮದು ನಡೆಸಿದ್ಯಾ?
ಸಾಹೇಬ್ರ
ಏಸ್ ದಿನ ಐತಿ ಈ ಕೆಲಸ ಇಲ್ಲಿ ಶುರು ಮಾಡಿ?
ನನ್ ಮಾತ್ ಕೇಳ್ರಿ, ನಂದೇನು ತಪ್ಪಿಲ್ರಿ.
ಹ್ಮ್ ಹ್ಮ್
ಈಕಿ ಜುಲ್ಮಿಲೆ ನನಗ್ ಬೆನ್ ಹತ್ಯಾಳ ಈಕಿ ರೀ.
ಯಾರು
ನಂದೇನು ತಪ್ಪಿಲ್ಲ, ನನಗೇನು ಕೇಳ್ಬೇಡ್ರಿ.
ಏ ನೀ ಬಾ ಈ ಕಡೆ.
ಬಿಟ್ರು ಓಡಿ ಹೋಗ್ತಾನ್ರಿ ಮಗ.
ಏ ಬರ. ಏನು ಹುಡುಗ್ಯಾರ ಬೆನ್ ಹತ್ತಾರ ನಿನಗ?
ಏ ಮೇಡಮ್, ಇದ್ಯಾ ಅಷ್ಟ್ರ ಇಲ್ರಿ ಹಿಂಗ್ ಹೊಡ್ಯೋದು?
ಅಕ್ಕಿ ನಿಮ್ ಮಕ್ಕ ನೋಡು, ಅಕ್ಕಿ ನಿನ್ ಬೆನ್ ಹತ್ತಂಗಾರ ಅದಾಳ. ನಾನು ಎಲ್ಲ ನೋಡಿನ ಅಲ್ಲಿ ನಿಂತ. ಏನ್ ನಡ್ದೈತ್ ನಿಂದಿಲ್ಲಿ ಗಾರ್ಡನ್ದಾಗ?
ಏನೂ ಇಲ್ರಿ ಮೇಡಮ್, ಎಲ್ಲಾ ಆಕಿದೇ ತಪ್ಪೈತ್ರಿ.
ಏನೂ ತಪ್ಪಿಲ್ಲ ಅಂತಿದಿ, ಏನೂ ತಪ್ಪಿಲ್ಲ. ನಾವ ಹುಡುಗಿ ಕೈ ಹಿಡಿದು ಯಾಕೆ ಜಗ್ಗಾಕತ್ತಿದ್ದಿ?
ಏ ನಾ ಜಗ್ಗಾಡ್ಲತ್ತಿಲ್ರಿ, ಆಕಿ ನನ್ ಜಗ್ಗಾಡ್ಲತ್ತಿಲ್. ನೀರ ಹೇಳಲ್ಲ.
ಸುಮ್ ಸುಮ್ನೆ ಎದಕ್ ಕರ್ದ ಹೊರಿ ತಿನ್ನಕತ್ತಿ? ಹ್ಞೂ ಅನ್ಬಿಡ್ಲಾ?
ಹ್ಞೂ ಅನ್ನೋ ಮಗನ, ಹ್ಞೂ ಅನ್ನೋ. ವರ್ಷ ಆತಲೆ ಬೆನ್ನ ಹತ್ತಿ ಇನ್ನುವರೆಗೂ.
ಏ ಪಿಸಿ, ಏನ್ ಮಾತಾಡತ್ತೀನಿ ನಿನ್ನ?
ಏನಿಲ್ರಿ ಮೇಡಮ್, ಅವನ ಎದುರಿಗೆ ಇದ್ದದ್ದು ಇದ್ದಂಗೆ ಹೇಳ್ತೀನಿ. ಅವಂದು ನಂದು ಹಂಗಾರೆ ಇರುದು ಯಾವಾಗ್ಲೂ.
ಏ
ಹ್ಞೂ ಅನ್ನೋ ನಮ್ಮ ಸಾಹೇಬ್ರ ಎದುರುಗಡೆ
ಏ ಏನ್ ತೆಲಿಗಿಲಿ ಕೆಟ್ಟೈತೇನ್ರಿ ನಿಮ್ದ? ನಾ ಎದಕ್ ಹ್ಞೂ ಅನ್ಬೇಕ್ರಿ?
ಇವ ನೋಡಿವ, ಇವನು ಮಾರ್ ಇವನು ಮಾರಿ ನೋಡು, ಇವನು ಕೂದಲ್ ನೋಡು, ಟಗರಿನು. ಇದನ್ನೇ ಮಾಡಕ್ ಬರ್ತೀಯಾ ಇಲ್ಲಿ ಗಾರ್ಡನ್ ಇನ್ನಿ ದಿನ?
ಮೇಡಮ್ ಮೇಡಮ್ ನಾ ಏನು ಅಂದಿಲ್ರಿ, ನನ್ನ ಪಾಡಿ
ಹಾ, ಏನ್ ಹೇಳ್ ಕರ್ಕೊಂಡ್ ಬಂದ್ಯಾ ಹುಡುಗಿಗೆ? ಹಾ ನೋಡ ಅಕ್ಕಿನ ಮಕ ನೋಡು, ನೋಡ ನೀನು ನೋಡು.
ನೋಡಕತ್ತೀನ್ರಿ,
ಏ ಪಿ ಸಿ,
ಮುಗ್ಸೀನ್ರಿ
ನಿಂದೇನ?
ನಂದೇನು ಇಲ್ರಿ, ನನ್ನ ಮಾತ್ ಕೇಳ್ರಿ, ನಂದೇನು ತಪ್ಪಿಲ್ರಿ, ಎಲ್ಲಾ ಆಕಿದೇ ತಪ್ಪದ್ರಿ.
ಹಾ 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 ಏನ್ ಮಾಡಾಳಕಿ ನಿನ್ನು? ನೀ ಸುರ್ಸುಂದ್ರ, ನಿನ್ನು ಬಾರಪ್ಪ, ನನ್ನ ಹಿಡ್ಕೋ ಬಾ, ನನ್ ಲಗ್ನ ಆಗಂದಾಳನ.
ಮೇಡಮ್ಮ. ಮೇಡಮ್ ಇಲ್ಲಿ ಗದ್ಲ ಆಗ್ಯದ್ರಿ, ನಾನು ಪೂರಾ ಡೌಟು. ಈಗ ಇದು ಯಾಕೆ ಅರ್ಧದ ನೋಡ್ರಿ.
ಏ ಅರ್ದಿಲ್ರಿ ಅದು,
ಹ್ಮ್
ಹ್ಮ್
ಫ್ಯಾಷನ್ ಐತ್ರಿ ಆಕಿದ ಹಂಗ.
ಆಕಿನ ಎಳ್ದಾಡ ಅಂಗಿನ ಹರ್ದ್ ಹಾಕಿದಿ ನೀನು.
ಇಲ್ರಿ ಮೇಡಮ್, ನೀವು ತಪ್ಪು ತಿಳ್ಕೊಂಡ್ರಿ, ಅದು ಫ್ಯಾಷನ್ ಅದರಿ.
ಇದು ಪ್ಯಾಷನ್.
ಕೇಳ್ರಿ ಆಕಿನ್ನ ಕೇಳ್ರಿ.
ಯವ್ವಾ ನಮ್
ನೀ ನೀ ಏನ್ ಮಾಡಾತಿದಿ?
ನೋಡಕತ್ತೀನ್ರಿ.
ಅವ್ರ ಮುಂದ ಮರ್ಯಾದೆ ಕಳಿಬೇಡ ನಿಂದ. ಛೋ
ಮೇಡಮ್ ಹೆಂಗಾರ ಮಾಡಿ ನನಗೆ ನ್ಯಾಯ ಕೊಡಿಸ್ರಿ ಮೇಡಮ್.
ಅಂದ್ರ ನಿನ್ಗ ಅಷ್ಟ್ ಕಾಟ ಕೊಡಾತ ನೀವ?
ಇವಾಗ್ಲೂ ಕಾಟಕ.
ಏ ಯಾ ಎಲ್ಲಿ ಕಾಡ್ಲತ್ತೀನಿ, ಸುಮ್ಮನೆ ಯಾಕೆ ನನಗ್ ಒದಸ್ಲತ್ತಿ ಇಲ್ಲಿ?
ಮೇಡಮ್ ಪ್ಲೀಸ್ ಮೇಡಮ್, ಹೆಂಗಾರ ಮಾಡಿ ನಮ್ಮಿಬ್ರಿಗೂ ಮದ್ವೆ ಮಾಡಿಸ್ರಿ ಮೇಡಮ್. ನನ್ಗೆ ಇವನಂದ್ರೆ ಭಾಳ ಇಷ್ಟ, ಆದ್ರೆ ಇವನೇ ನನ್ನ ಅಲ್ಲ ಅನ್ನಕತ್ತಾನ ಮೇಡಮ್. ಇವ್ನ ಎಲ್ಲೋದ್ರು ನಾನೇ ಒಂದ್ ಬೆನ್ ಬಿಡದೆ ಬರಕತ್ತೀನಿ ಮೇಡಮ್.
ಇವಾಗ ಅಂತಾನ ಲೇ ಮೇಡಮ್, ಸರಿ ನೀವು, ಸರಿ ನೀವು. ಲೇ ಹುಚ್ಚು ನನ್ನ ಮಗನ, ಆ ಆ ಹುಡುಗಿ ತಾನಾಗೆ ಬಂದಾಳ ಇಲ್ಲಿ ಮದುವೆ ಆಗ್ತೀನಿ ಅಂತ ಹೇಳಿ ತಿಂಡಿ ಏನ್ಲೇ ನಿಂದು ಒಲ್ಲೆ ಅನ್ನಕ?
ನಾವಲ್ರಿ
ಆ ಏನ್ ಗುಬು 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 ಅಂತ ನನ್ನ ಜೀವ ಲೇ. ಆ ಎಷ್ಟು ವರ್ಷ ಆಯ್ತು ಸಿಗ್ಲಾರ್ದಂಗ ಹಿಂಗ ಕುಂತೀನಿ ಇಲ್ಲೇನ. ಯಾವಾಗ ಸಿಕ್ಕಿತು ಯಾವಾಗ ಸಿಕ್ಕಿತು ಅಂತೇಳಿ ಹೊಯ್ಕೊಳಕತ್ತೀನಿ. ನನ್ನಂತವನಿಗೆ ಸಿಕ್ಕಿಲ್ಲ, ನಿನ್ನಂತವನಿಗೆ ತಾನಾಗೆ ಸಿಕ್ಕದಂದ್ರೆ ಒಲ್ಲೆ ಅಂತೀಯಲ್ಲಲ್ಲಿ. ಮೇಡಮ್ ಮೇಡಮ್ ನೀವು ಹ್ಞೂ ಅನ್ರಿ ಮೇಡಮ್. ಇವಾಗ ಒಲ್ಲೆ ಅಂದ್ರೆ ಏನಾತ್ರಿ? ಈಕೆಗೆ ನಾ ತಾಳಿ ಕೊಡ್ತೀನಿ.
ಪಿ ಸಿ ಡ್ಯೂಟಿ ಮೇಲೆ ಅದಿ, ಮೈ ಮೇಲೆ ಯೂನಿಫಾರ್ಮ್ ಹಾಕೊಂಡಿ, ಎಚ್ಚರದಿಂದ ಮಾತಾಡ.
ಆ ಇಲ್ಲ ಮೇಡಮ್, ಇವನಿಗೆ ಅದ್ರ ಸಾಕ ಈ ರೀತಿ ಅಂದೆ. ನಾ ಬೇರೆ ಬಾಯಿಲೆ ಮಾತಾಡೀನ್ರಿ.
ಏ ಸರ, ನನಗೆ ಆಗುದಿಲ್ರಿ. ಏ ನಾವ್ ಅಲ್ಲ ಹೇಳಿನಿಲ್ಲ ನಿನಗ. ಅಲ್ಲಿ ಮೇಡಮ್ ಅವ್ರದಾರ, ಅವ್ರ ಮುಂದೆ ಏನ್ ಹೇಳ್ತಿ ಹೇಳಿ, ನಿನ್ ನಿನ್ ದಾರಿ ನೀ ನೋಡ್ಕೋ. ನನಗ್ ನನಗ್ ಬಿಡ್ರಿ, ನಾ ಹೊಕ್ಕೀನಿ.
ಏ ಆದ್ರೂ ನನಗ್ ನೀನೇ ಬೇಕು ಅಂತ ಹೇಳಿ ನಿಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ, ನೀ ಆಕಿನ್ ಲವ್ ಮಾಡಿದರೆ ಖರೆ ಐತೋ ಇಲ್ಲೋ?
ನಾ ಮಾಡಿಲ್ರಿ.
ನೀ ಆಕಿನ್ ಲವ್ ಮಾಡಿಲ್ಲ?
ನಾ ಎರಡನೇ ಸಲ ನಕ್ಕಿಲ್ರಿ ಒಟ್ಟೆ ನೋಡಿ.
ಹಾ.
ಆಕಿ ದಿನ ನಗ್ತಾಳ್ರಿ.
ಯಾಕ ಯಾಕ ಕಿಸ್ತೇಪ? ಸುಮ್ಮನೆ ಹೂ ಅಂತೀಯೋ ಏನು ಸ್ಟೇಷನ್ ಕೊಯ್ದು ಬ್ಯಾಂಡ್ ಹಾತಾಣ?
ಏನ್ರಿ ಸರ್ ನೀವು, ನಾವ್ ಅಲ್ಲಂದ್ರು ಹೊಡಿತೀರಿ, ಈಗ ಹ್ಞೂ ಅನ್ನತ್ತೇಳಿ ಹೊಡಿತೀರಿ, ಹೆಂಗ್ರಿ? ನನಗ ಆಗೋದಿಲ್ರಿ.
ಮೇಡಮ್, ನನಗ ಅವ ಇಲ್ಲ ಅಂದ್ರೆ ನಾನ್ ಸತ್ತೇ ಹೋಗ್ತೀನಿ ಮೇಡಮ್.
ಆ ಹುಡುಗಿ ನಿನ್ಲಿಂದನೇ ಸಾಯ್ತೀನಿ ಅಂತಾಳ, ಅದು ಕಬರ್ ಐತಿ ಇಲ್ಲಿ ನಿನಗ. ಸುಮ್ಮನೆ ಹೂ ಅಂದು ಒಪ್ಕೊಂಡು ಮದ್ವೆ ಆಗು, ಚಲೋ ಅಲ್ಲದು. ಮೇಡಮ್ ಅವ್ರ, ಇಬ್ಬರದು ಮದ್ವೆ ಮಾಡಿಸ್ಬಿಡೋಣ್ರಿ, ಆಮೇಲೆ ನಮ್ಮದು ವಿಚಾರ ಮಾಡೋಣ್ರಿ.
P C.
ಹ್ಞೂ ಎಸ್ ಮೇಡಮ್.
ಏ ಅವ್ರ ಜೊತೆ ಒದೆ ತಿಂದು ಸ್ಟೇಷನ್ ಅಲ್ಲಿ ಎದಕ್ ಸಾಯ್ತಿ? ನನ್ ಜೊತೆ ಲಗ್ನ ಆಗಿ ನನ್ ಜೊತೆ ಸಾಯಿ ಒಂದ್ ನಡಿ.
ಹ್ಞೂ ನುಡಿ.
ಏನ್ ನಿಂದು ಫೈನಲ್ ಡಿಸಿಷನ್?
ಆ ಆಯ್ತ್ರಿ ಮೇಡಮ್, ಆಯ್ತ್ರಿ. ನೀವ್ ಹೇಳಿರಿ ಅಂದ್ರ ನಾ ಮದ್ವೆ ಆತೀನಿ ರೀ.
ಹೌದಲ್ಲ?
ಆತೀನಿ.
Thank you madam. ನನಗೆ ಮತ್ತೊಬ್ರದ್ದು ಆದ್ರೆ ಬಹಳ ಸಂತೋಷ ಮೇಡಮ್.
ಇಲ್ರಿ, ನಾ ಕರ್ಕೊಂಡು ಹೋಲ್ರಿ.
ನಡಿ.
ಆಯ್ತು ಆಯ್ತು, ನಾವು ಮದ್ವೆ ಅಕ್ಕಿ ಹೇಳ್ರಿ.
ಅವ್ ಮುರಿದ್ಗಿರ್ದಿ
ಇಲ್ಲ ಇಲ್ರಿ ಇಲ್ರಿ.
Thank you madam, thank you so much madam.
ಏ
ನನಗೆ ಇಟ್ಕೊಡ್ರಲ್ಲ.
ನಾವು ಹೋಗ್ತೀವಿ ಸರ್.
ತಿರುಗ್ ನೋಡ್ಲಾರ್ದಂಗ ಹೋಗ್ಬೇಕ.
ನಾನು ಎಲ್ಲಿ ಹೋಗ್ತಾರ ನೋಡೇ ಬರ್ಲೇನ್ರಿ?
ಪಿ ಸಿ
ಹ್ಞೂ.
ನಡಿ, ಡ್ಯೂಟಿ ಐತಿನ.
ಅಲ್ಲ, ಹೊಡೆದು ಬಡ್ದು ಮತ್ತೊಬ್ಬರನ್ನ ಕೊಡ್ಸೋದಾತು, ನಮ್ಮದು ಅಂದ ಏನಿಲ್ಲ.
ಹಾ ಹ್ಮ್.
ಹ್ಞೂ.